ಹೆಂಗೋ ಬಿಡಕ್ಕ, ಹೆಂಗೋ ಹೆಣ್ಣು ಒಳ್ಳೆ ಚೆನ್ನಾಗಿ ಓದಿ ಕೆಲಸನೇ ತಗೊಬಿಡ್ತಲಕ್ಕ ಗೋವಿಂದ ಹೆಣ್ಣು. ಉಂಕನ್ ಸಾವಿತ್ರಕ್ಕ, ಅಯ್ಯೋ ಹೆಂಗೋ ಆ ಭಗವಂತ ಒಳ್ಳೇದು ಮಾಡ್ತಕ್ಕ. ನಾವ ಎಲ್ಲದ್ರಲ್ಲೂ ಕೆಟ್ಟದ್ ಮಾಡೋಣಕ್ಕ ಹೇಳ್ತೀಯಲ್ಲ ನೀನು, ಯಾವ್ದ್ರಲ್ಲಾರು ಒಂದ. ಊಟ ಸುಸಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ ಅನ್ನಕ್ಕೆ ಇದೊಂದು ಉದಾಹರಣೆ ಕನಕ. ಅವನಿಗೂ ಬೇಡ, ಅಪ್ಪನಿಗೂ ಬೇಡವಾದ ಮಕ್ಳಿಗೆ ಏನಪ್ಪ ದಿಕ್ಕು ಅನ್ನೋದು ಒಂದು ಪಾಪ ಒಟ್ಟೂರಿ ಅದು. ಹಾಂ, ಹೆಂಗೋ ಮಾದೇವನ ರಶ್ಮಿನೂ ಒಳ್ಳೆಯರಾಗಿರೋ ಸರಿ ಆಯ್ತಲ್ಲಕ್ಕ. ಅವ್ರೇನಾರು ಅವ್ರಂಗೆ ಬುದ್ಧಿ ಕಲ್ತ್ಕೊಂಡು ಅವನ ಮಕ್ಳು ಸಾಕು ನನ್ಗೆ ಹಣೆ ಬರುವ ಅಂತ ಮಾದೇವನು ಮಾದೇವನ ಇರ್ತೀನಿ ಅಂದಾಗ ಅಂದಿದ್ರೆ ಎಷ್ಟು ತೊಂದರೆ ಆಗೋದು? ಹಾಂ, ಆ ಮಕ್ಕಳನ್ನ ಇವಾಗ ನೋಡ್ಕೊತಿದ್ದಾರೆ ಯಾರಕ್ಕ? ಯಾರು ಹೇಳು? ಹೆಂಗೋ ಮಾದೇವ ಒಳ್ಳೆಯವನಾಗಿರೋದಕ್ಕೆ ಪಾಪ ದೊಡ್ಡ ಕಾಲೇಜ್ ಸೇರಿಸಿ ಓದಿಸಿ ಎಲ್ಲ ನಿಂತ್ಕೊಂಡು ಅರ್ಜಿ ಪರ್ಜಿ ಎಲ್ಲ ಹಾಕ್ಸಿ ಪಾಪ ಒಯ್ದ. ನಮ್ಮ ಮಕ್ಕಳು ಅವ್ರ ಮಕ್ಕಳು ಅಂತ ಒಂದು ದಿವಸ ಒಯ್ದ ಹಂಗೆ ಹಿಂಗಣ್ಣೆ ಮಾಡ್ನಿಲ್ಲಕ್ಕ. ನೋಡು ಭಗವಂತ ಅದಕ್ಕೆ ಮತ್ತೆ ತುಂಬುದ್ ಕೊಡ ತುಡ್ಕಕ್ಕಿಲ್ಲ ನನಗೆ. ಅವನಿಗೆ ಭಗವಂತ ಹೆಚ್ಚಾಕಿ ಹೆಚ್ಚು ಒಕ್ಲು ಕೊಟ್ಟು ಕಾಪಾಡ್ತಿರೋದು ಕನಕ. ಅಷ್ಟು ಆಸೆ ಮಾಡ್ತಾನೆ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅವನಿಗೆ. ಏನು ಮಾಡೀರಿ? ನಿಜ ನಿಜ ಮಾತ್ರ ಸುಮ್ಮನೆ ಹೇಳೋದಲ್ಲ, ಮಾದೇವ ಅವರು ಇವರು ಅನ್ನಕ್ಕಿಲ್ಲ ಅಂತ. ನಿಮ್ಮ ತರಕಾರಿ ಅಂಗಡಿದು ಏನಾಯ್ತಕ್ಕ? ಓ, ಭಾನುವಾರ ಕನಕ ಓಪನು. ಪಾಪ ಎಲ್ಲಾನು ನಿಂತ್ಕೊ ಓಡಾಡ್ಕೊಂಡು ಹೆಂಗೋ ಲೋನು ಕೊಡ್ಸದೆ ಇನ್ ತರಕಾರಿ ಅಂಗಡಿ ಓಪನ್ ಮಾಡೋದೇ. ಎಲ್ಲಿಗೆ ಹೋದ್ರಿ ಇಬ್ರುವೆ? ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸ್ಕೊ ಬರೋಕೆ ಅಂದ್ಬಿಟ್ಟು ಕಳಿಸ್ತೆ ಕನಕ. ಒಂದು ಕಾಯಿ ಮಂತ್ರ ಸುಸ್ಕ ಬನ್ನಿ, ತರಕಾರಿ ಅಂಗಡಿಗೂ ಮನೆಗೂ ಒಂದು ಕಾಯಿ ಮಂತ್ರ ಸುಸ್ಕ ಬಂದ್ಬಿಡ್ಲಿ ಅಂದ್ಬಿಟ್ಟು 500 ತಕ ಕಳ್ಸಿವ್ನಿ. ಅಲ್ಲೇ ಪೂಜೆ ಮಾಡಿಸ್ಕೊಂಡು ಒಂದು ಕಾಯಿ ಮಂತ್ರ ಸುಸ್ಕೊಂಡು ತಗೊಬರೋಕೆ ಅಂದ್ಬಿಟ್ಟು. ಹ್ಞೂ ಸರಿ, ಯಾವಾಗ ಭಾನುವಾರ ಮಾಡಕ್ಕೆ ಹೇಳಿದಾರಕ್ಕ ಓಪನ? ಹ್ಞೂ, ಭಾನುವಾರ ಮಾಡಕ್ಕೆ ಹೇಳವ್ರೆ. ಅಯ್ಯೋ ಸುಮ್ಕಿರು, ಸಿಕ್ಕಿಲ್ಲ ಒಳ್ಳೇದಾಲಿ ಸುಮ್ಕಿರಕ್ಕ. ಅಯ್ಯೋ ಅವ್ನಿಗೂ ಯಾಕೆ ಆ ಕಾಲದಿಂದ ನನಗೆ ಗೇದನ ಈಗ ಆಯ್ಕಿಲ್ಲ, ಸುಮ್ಕಿರು. ಅಯ್ಯೋ ಮುಂಡೆ ಮಗ ಒಂದು ದಿಸ್ಲು ಕುತ್ಕತಿತ್ತಿಲ್ಲ ಕಣವ. ಕೆಲಸ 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 ಅನ್ಕೊಂಡು ಹೋಗನು. ಯಾ ಆ ಮುಂಡರಿಗೆ ಕಿತ್ತೋದ್ ಮುಂಡರಿಗೆ ತಿನ್ನಿಸ್ತಾ ಏನು ಮಾಡಿಯವ, ಏನು ಮಾಡಿಯೇ? ಅಲ್ಲಿ ಓಪನ್ ಮುಂಡರಿಗೆ ತಿನ್ನಿಸ್ತಾ ಕಿತ್ತೋದ್ ಮುಂಡರಿಗೆ ದಿವ್ಸಕ್ಕೆ ಒಂದೊಂದು ಸಾವಿರ ಕನಕ. ಎಷ್ಟು ಆಯ್ತಾಕ? ಒಂದು ಭಾನುವಾರ ರಜಾ ಹಾಕತ್ತಿತ್ತಿಲ್ಲ ಕನಕ ಒಂದು ಬಾನ್ ಮಾಡಕ. ತಂದು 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 ಕೊಟ್ಟು ಕೊಟ್ಟು ನನಗೆ ತಕ ಒಂದು 100 ರೂಪಾಯಿ ಅಂತಲೂ ಕೊಡ್ತಿತ್ತಿಲ್ಲ. ಈಗ ನೋಡು, ಅವಳು ಮಜಾ ಮಾಡ್ಕೊಂಡು 10 ಲಕ್ಷ ಮನೆಗೆ ಕಟ್ಕೊಂಡು ಸಾಲ ಸೋಲ ತೀರ್ಸ್ಕೊಂಡು ಹೆಂಗೋ ಮಜಾ ಮಾಡ್ಕೊಂಡು ಅವರೇ ಮುಂಡರು. ಇವತ್ತು ಬಂದಿರೋ ವನವಾಸ ನೋಡು, ನನ್ನ ಮಗನಿಗೆ ಬಂದಿರೋ ವನವಾಸ ನೋಡವ. ಮನೆಗೆ ಏನಾದ್ರು ಬೇಕಾದಂಗೆ ರೆಡಿ ಮಾಡಿಸ್ಕೊಂಡ್ಲು ಈ ಚಲುವೆ. ಈಗ ನನ್ನ ಮಗ ಪಾಡತ್ಬೇಕು ನೋಡಿ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಹಾಗೆ ಎಲ್ಲ ಗೇದ್ ಕೊಟ್ಟಿದ್ದ ದುಡ್ಡನ್ನು ಏನಕ್ಕ ಮಾಡೋದು? ಅಕ್ ಮುಂಡೆಗೆ ತಿನ್ಸಿ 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 ಬಾಡು ಮಾಂಸ ಬಡ್ಡಿ ಅನ್ಕೊ ತಗೊಂಡೋಗಿ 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 ಭಾನುವಾರ ಬತ್ತು ಅಂದ್ರೆ ಸಾಕು ಕನಕ. ತಲಕಾಲು ಏನು ಬೇಕು? ಅಯ್ಯೋ ನಮ್ಮ ಅಕ್ಕ ಚಿಕನ್ ತಿನ್ನಕ್ಕಿಲ್ಲ, ಮಟನ್ನೇ. ಏನು 300 ರೂಪಾಯಿ ಬತ್ತಿತ್ತಾ? 500 600 ರೂಪಾಯಿ ತಗೊಂಡೋಗಿ ತಗೊಂಡೋಗಿ ತಿನ್ಸಿ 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 ನಮ್ಮ ಮನೇನ ಹ್ಯಾಕ್ ಕುಡ್ಸ್ಬಿಟ್ಲು. ಯಾಕೆ ಕುಡ್ಸ್ಬಿಟ್ಟು ಆ ಮುಂಡೆ ಏನೋ ನಿಮ್ಮದೇ ಅವಳೆ. ಇವತ್ತು ನನ್ನ ಮಗನ ಮಾಡ್ತಾ ಪಾಪ ಮಾದೇವ ಒಂಚೂರು ಕೈ ಹಿಡಿನಿಲ್ಲ ಅಂದ್ರೆ ಏನಕ್ಕ ಗತಿ ನಮಗೆ? ಏನು ಗತಿ? ಅಯ್ಯಪ್ಪ, ಅವನು ಹೆಂಗೋ ಧೈರ್ಯ ತುಂಬಿ ಸರಿ ಆಯಿತು. ಏನು ಮಾಡೋಣವ ಏನು ಮಾಡೋಣವ ಅನ್ಕೊಂಡು ಯೋಚನೆ ಮಾಡ್ಕೊಂಡು ಯಾವ್ದೇನೋ ಅನ್ನೋ ಅಂತ ಕುಂತ ಕನಕ. ನನಗೆ ಬೇರೆ ಇದ್ರಕ್ಕಾಗಿ ಏನಪ್ಪ ಇಂತಪ್ಪ ನಂಗೆ ಆಗಿತ್ತು. ಸದ್ಯಕ್ಕೆ ಪಾಪ ಒಯ್ದ ಓಡಾಡ್ಕೊಂಡು ಮಾಡಿಸಿ ಇವತ್ತು ಹೆಂಗೋದು ಒಂದು ವ್ಯಾಪಾರ ಅಚ್ಚುಕಟ್ಟಾಗ ಒಂಚೂರು ಕೈ ಹಿಡಿದ್ಬಿಟ್ರೆ ಸಾಕು ಕಂತ ಯಾಕ. ಹೆಂಗೋ ನಿಮ್ಮದಾಗೆ ಒಂದು ವ್ಯಾಪಾರ ಪಾಪಾರ ಮಾಡ್ಕೊಂಡತ್ತಾಗ ಹೆಂಗೋ ಜೀವನ ಕಳ್ಕೊಂಡು ಹೋಲಿ ಅತ್ತಾಗೆ. ಆಯ್ತದೆ ಆಯ್ತು ಸುಮ್ಕಿರಕ, ಒಳ್ಳೇದಾಯ್ತು ಸುಮ್ಕಿರ್ ಸಾಯ್ತ್ರಕ, ಒಳ್ಳೇದಾಯ್ತು ಸುಮ್ಕಿರು. ಏನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ನಿರು. ಅಲ್ಲ, ನಮ್ಮ ಸುದ್ದಿ ಮಾತಾಡಕ್ಕೆ ನನ್ನ ಸಾವಂತಿಗೆ ಮಾರ ಮರುವುದಿಲ್ವ ಲೋಪರ್ ಮುಂಡೆಗೆ?
ಇವಳ ಮಗ ಏನು ಹೊಸಿ ತಂದು ಕೊಡ್ತಿದ್ನ? ಏನು ತಂದು ತಂದು ಕೊಟ್ಟಿದ? ಅದು ಎಷ್ಟು ಕೊಟ್ಟಿದ್ನ ಕಣೆ ಲೋಪ ನನ್ನ ಮಗ. ಈ ನನ್ನ ಸಾವಂತಿಗೆ ನಮ್ಮ ಸುದ್ದಿ ಯಾಕೆ, ನಮ್ಮ ಆದಿ ಯಾಕೆ? ಇವಳ ಸುದ್ದಿಗೆ ಹೋದವ, ಇವಳ ಆದಿಗೆ ಹೋದವ, ನಮ್ಮ ಸುದ್ದಿ ಯಾಕೆ ಬರ್ಬೇಕು ಇವಳು? ಲೋಪರ್ ಗುರ್ಸಟ್ಟಿ ನೋಡ್ಚಿನು ನೋಡು, ಹೆಂಗೆ ಬೊಗಳ್ತದಳು ನಿಮ್ಮ ಅಜ್ಜಿ ಮುಂಡೆ. ನಿಮ್ಮ ಅಜ್ಜಿ ಮುಂಡೆ ಹೆಂಗೆ ಬೊಗಳ್ತದಳು ನೋಡು ಲೋಪರ್ ಗುರ್ಸಟ್ಟಿ. ಮನೆಯಾಳಿ ವಾಳ ಕೂತ್ಕೊಂಡು ಎಣ್ಣೆ ಬೊಗಳ್ತಾ ಇದೀ ನೀನು. ನಿನ್ ದಕ್ಸತ್ತಾಗಿರೋ ಹೆಂಗ್ ಸರ್ ಬಾಣೆ ಈಚೆಗೆ ಅಲ್ಲೆಣ್ಣೆ ಬೊಗಳ್ತಾ ಇದ್ದೀ. ನೋಡಕ ನೋಡು ನೋಡು. ಓ, ಇವಳು ಅವಳೆಲ್ಲ ಅಂದ್ಬಿಟ್ಟು ಯಾರ ಸುದ್ದಿನ ಮಾತಾಡ್ಬಾರ್ದು, ನಿನ್ ಸುದ್ದಿನೇ ಮಾತಾಡ್ತಾ ಇದ್ದಾನೆ ನಾನು. ಅಕ್ಕ ಸುಮ್ಕಿರತ್ತಾಗೆ, ಸುಮ್ಕಿರು ಸೈತ್ರಕ್ಕ. ಕಣ್ಣೆ ನನ್ ಸುದ್ದಿ ಮಾತಾಡಿದ್ಕೆ ಕಣ್ಣೆ. ಏ ನಿನ್ ಮಗ ತಂದ್ಕೊಟ್ಟಿದ್ನ ಒಂದೊಂದ್ ಸಾವಿರ ಒಂದೊಂದ್ ಸಾವಿರ ದುಡ್ಡ ತಂದ್ಕೊಟ್ಟಿದ್ನ, ಅದರಲ್ಲಿ ಬಿಲ್ಡಿಂಗ್ ಕಟ್ಕೊಂಡಿವ್ನಿ. ಕಣ್ಣೆ, ಅದೇ ದುಡ್ಡಲ್ಲಿ ಕಣ್ಣೆ ಕಟ್ಟಿರೋದು ಬಿಲ್ಡಿಂಗ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಚಾಡ್ಗುರ್ಕ್ ಮುಂಡೆ. ನನ್ನ ಗಂಡನು ನನ್ನ ದೂರ ಮಾಡ್ದಲ್ನೇ, ಇನ್ನೊಬ್ಳು ತಂದು ಕಟ್ತಲ್ನೇ ನನ್ನ ಗಂಡವ್ರಿಗೆ. ಉದ್ದಾರ ಆದಿನ ನೀನು. ನೋಡಕ ನೋಡಕ ಹೆಂಗ್ ಬೊಗಳಾಡು, ಹೆಂಗ್ ಬೊಗಳಾಡು ಲೋಪರ್ ಮುಂಡೆ. ಬಾ ಸುಮ್ ಕೂತ್ಕೋ. ಆ ಮುಂಡೆಗೇನು ಎದುರ್ಕೋಬೇಕಕ್ಕ ನಾನು? ಏನೇ ಏನಾಗ ಮಾತಾಡಿನೇ? ಅಲ್ಲ, ಮಾನ ಮರ್ವದಿಲ್ವ ನನ್ನ ಸುದ್ದಿ ಯಾಕೆ ಮಾತಾಡಿ ಗುರ್ಸಟಿ ನೀನು? ಏ ಲೋಪರ್ ಮುಂಡೆ, ನೀನು ಕಡೆ ಗುರ್ಸಟಿ, ನೀನು ಕಡೆ ಲೋಪರ್ ಮುಂಡೆ, ನೀ ಹಾದ್ರಗಿತ್ತಿ ಲೋಪರ್ ಮುಂಡೆ, ನೀನು ಕಡೆ ನನಗೇನೆ ಹೇಳಿಯ ನೀನು? ನನಗೇನು ಹೇಳಿಯ ನೀನು ಲೋಪರ್ ಮುಂಡೆ? ಇಳಿಸ್ತೀನಿ ಮರ್ವಾದಿ ನಿನ್ಗೆ. ಅಯ್ಯೋ ತಾಯಿ ಸುಮ್ಕಿರವ, ನಿನ್ ಸುದ್ದಿ ಮಾತಾಡಿದಕ್ಕ ಸುಮ್ಕಿರಿ. ಯಾವ್ದೋ ಬೇರೆ ಸುದ್ದಿ ಮಾತಾಡ್ತಿದ್ದು. ನನಗೆ ಕಿವಿ ಕೇಳಕ್ಕಿಲ್ವಾ? ಯಾರು ಸುದ್ದಿ ಮಾತಾಡ್ತಿದ್ರು ಏನು ಅಂತ ನನಗೂ ಗೊತ್ತಕ್ಕ ಸುಮ್ಕಿರಮ್ಮ. ನನಗೆ ಕಿವಿ ಕೇಳಕ್ಕಿಲ್ವಾ? ನಾ ಸುದ್ದಿ ಯಾಕಮ್ಮ ಮಾತಾಡ್ಬೇಕು ಹೇಳಮ್ಮ ಹೇಳು. 1,000 ರೂಪಾಯಿ, ಒಂದೊಂದು ಸಾವಿರ ರೂಪಾಯಿ ತಂದು ಕೊಡ್ತಿದ್ದ, ಒಂದು ಧರ್ಮಕ್ಕೆ ಬದುಕಳಕ್ ತಂದು ಕೊಡ್ತಿದ್ನ. ಕಟ್ಕೊಂಡಿತ್ತಿಲ್ವಾ? ಕಟ್ಕೊಂಡಿದ್ದ ತಂದಾಕ್ತಾನೆ, ಇನ್ಯಾರು ತಂದಾಕಾರು? ಇನ್ನು ಹೊಸ್ಕೊಂಡು ಗಾಳಿಗೆ ಬಾಯ್ ಬಿಟ್ಟು ಕೂತ್ಕೋಬೇಕಾಗಿತ್ತ. ಇವಳು ತಿಂತಿತ್ತಿಲ್ವಾ? ಇವಳು ತಿಂತಿತ್ತಿಲ್ವಾ ಅಂತ ಬೇಸಿ ಬೇಸಿ ಮಡಗ್ತಿದ್ದಾಗ ಬಾಡು ಬಳ್ಳೆ ಅನ್ಕೊಂಡು ತಿಂತಿದ್ಲಲ್ಲ, ತೋಡ್ಕೊಂಡು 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 ಹಾಕಿದ್ರೆ ಮಕ್ ಮಕ ನೋಡೋಳು. ಇನ್ನೊಂದ್ಸಿ ಹಾಕ್ಲಿ ಅನ್ಬಿಟ್ಟು. ಅಯ್ಯೋ ಓಡೆ ಕತೆ, ನೀನುವೇ ತೋಡಿ ತೋಡಿ ಹಾಕಂತವಳು ಕತೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ. ಓಹೋ ಹೊಸಿಯನೇ ನೀನು ತೋಡಿ ಹಾಕಿರೋ, ತೋಡ್ ತೋಡ್ ಹಾಕಿದಿ ಕಣೆ ನೀನು. ನೀನ್ ತಾನೇ ಹೊಸಿಯ. ಇವಾಗ ಅದೇ ಹೇಳ್ಬಿಡ್ತೀನಿ, ಸೊರ್ ಸೊರೆ ಬಂದ್ಬಿಡ್ತದೆ ಬಾಯಿಗೆ ನನಗೆ. ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಏನು ತೋಡಾಕಿದೆ ಕಣವ ನೀನು? ತೋಡಾಕಿದೆ, ಹೊಸಿ ತೋಡಾಕಿದ ನೀನು. ಏನ್ ತೋಡ್ ತೋಡಿ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಹೋಗು. ಬಾಳ ಹೆಸರು ಮಾಡಿದ್ರೆ ಯಾಕೆ ಚೂರು ಆಗ್ತಿದ್ದಿಲ್ಲ, ಚಕ್ಲ ಮೂಳೆ ಆದಾಗ್ತಿದ್ಲು. ಮಾತಾಡ್ತಾಳೆ ಗೊತ್ತಿಲ್ಲ ಅನ್ಕೊಂಡು. ಅಯ್ಯೋ ನಾನು ಯಾವಾಗಾರ ಹಾಕಿದನ? ನೀನು ತಿಂದಿದೀಯಾ? ತಿಂದಿಲ್ಲ ಕಣವ ನೀನು. ಬಾ ಗಾಳಿಗೆ ಬಾಯ್ ಬಿಟ್ಕೊಂಡು ಕೂತಿದ್ದೆ. ನಮ್ಮ ಸುದ್ದಿ ಮಾತಾಡ್ಬೇಡಿ ಅಂತ ಎಷ್ಟು ಸತಿ ಉಗ್ದವ್ರು ನಿಮಗೆ? ಅರ ನನ್ನ ಭಾಳ ಹಾಳು ಮಾಡ್ದಲ್ಲೇ ಗುರ್ಸಟಿ ನೀನು. ನಿನ್ನ ಮಗನ್ಗೆ ಇನ್ನೊಂದು ಕಟ್ಬಿಟ್ಟು ಏನು ನಿನ್ನ ಮಗ ಅಂದ ಚಂದವಾಗ ಅವನೇ ಅನ್ಕೊಂಡು ಮದುವೆ ಆಗಿದ್ನ ನಾನು? ಯಾರು ಯಾರು ಎಣ್ಣೆ ಕೊಡ್ತಿದ್ದೀರ? ಬಂದ್ಬಿಟ್ಟು ಗ್ವಾಗ್ಯಾಕ ಮದುವೆ ಮಾಡ್ಕೊಂಡು ಇವತ್ತು ನಾನು ಭಾಳ ಹಾಳು ಮಾಡಿದ್ರಲ್ಲ ನೀವು. ಒಳ್ಳೇದದ ನಿನಗೆ. ತೊಡಗಲ್ ಮುಂಡೆ ನಿನ್ ನೋಡ್ಕೊಂಡು ನಿನ್ಗೆ ದೇವ್ರೇ ತೋರಿಸ್ತದೆ. ಹೊಡಿತೀನಿ ಕ್ಯಾಪಲ ಸೇರಿಸಿ ಕತ್ತೆ ಮುಂಡೆ ನಿನ್ಗೆ. ಹೆಂಗ್ ಹೊಡಿತೀನಿ ಗೊತ್ತಾ? ಬಾಣೆ ಹೊಡಿ, ಬಾಣೆ ಹೆಂಗ್ ಹೊಡ್ದಿ? ಯಾ ಬಾರ. ಏನೇ ಹೊಡಿತೀನಿ ಕಣ್ಣೆ, ಮಾತಾಡ್ತೀನಿ ಕಣೆ, ಬೋಯ್ತೀನಿ ಕಣೆ. ಯಾಕಂದ್ರೆ ನನ್ನ ಮಗ ಗೇದಿ ಗೇದಿ ಕೊಡ್ತಿದ್ದೀನಿ ನೋಡು 1,000. ಏನೇ ಮಾಡ್ದೆ ದುಡ್ಡ ನೀನು? ಏನ್ ಮಾಡ್ದೆ ನನ್ನ ಮಗ ಮಾಡಿಕೆ ನಾನು ಮಾತಾಡ್ತೀನಿ. ಏನೀಗ ಏನು ಏನು ಒಳ್ಳೆ ಬರ್ತಿದ್ಯಲ್ಲ ನೀನು? ಅಮ್ಮ ಬಾಮ್ಮ. ಏನು ಓಣೆ ಓಣೆ ಓಣೆ, ಬಾಯಿ ಮುಚ್ಕೊಂಡು ಓಣೆ ನೀನು. ಜಾಸ್ತಿ ಮಾತಾಡ ನೀನು. ನಿನಗೆ ಸರಿಯಾಗಿ ಇಳಿಸ್ತೀನಿ ಕೂರ್ಸಟೆ ನಿನ್ಗೆ. ಅಜ್ಜಿ ಬಿಡು ನೀನು, ಅದಕ್ಕೆ ಅಮ್ಮನ್ ತಲೆ ಹಿಡ್ಕೊಂಡು ಎಳಿತಿದ್ದೀನಿ ನೀನು. ಅಯ್ಯೋ ಬರ್ರಪ್ಪ ಬನ್ನಿ.
ಅಯ್ಯೋ ಅಕ್ಕ, ಏ ಬಾ ಬಾ ಸಾವಿತ್ರಕ್ಕ. ಮತ್ತೆ ಹೆಂಗ್ ಬಗ್ಲಾಳಕ್ಕ ಇವಳು? ಹೆಂಗ್ ಬಗ್ಲಾಳು ಇವಳು? ಕತ್ತೆ ನೋಡಿ ಹೆಂಗ್ ಬಗ್ಲ, ಹೆಂಗ್ ಬಗ್ಲಾಳು. ಅಯ್ಯೋ ಸುಮ್ ಬಕ್ಕ ಪಕ್ಕ ಸುಮ್ಮನೆ ತೆಗಿ. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದ, ಅದೇ ಕೊಡ್ತೀರ ನಮ್ಮಮ್ಮನಿಗೆ. ನಮ್ಮಮ್ಮ ಏನ್ ಮಾಡ್ತು? ಮತ್ತೆ ನಾನು ಏನು ಮಾತಾಡ್ದೆ? ನನ್ನ ಮನೆ ಒಳಗೆ ನಾನು ಸಾವಿರ ಮಾತಾಡ್ಕೊತೀನಿ ಕಣ್ಣೆ. ನನ್ನ ಅವಳೆ ಒಳ್ಳೆ ಕೇಳಕ್ಕೆ, ಅವಳೆ ಒಳ್ಳೆ ಕೇಳಕ್ಕೆ ಅಂತ ನಮ್ಮ ಸುದ್ದಿ ಬಂದ್ರೆ ಮಾತ್ರ ಸರಿಯಾದ ಕೆಲಸನೇ ಮಾಡತ್ ನಾನು. ಯಾಕೆ ಸುಮ್ಮನೆ ಅವಳೆ ಸಾವಿತ್ರಕ್ಕ ಅನ್ಕೊಬಿಟ್ಟಿದ್ದೀರಾ? ಅಯ್ಯ, ನಿನ್ನ ಬಾಯಲ್ಲಿ ಮುಣ್ಣಾಕ ನಿನಗೆ ಬರ್ಬಾರ್ ಬಂದೋಗ ನನಗೆ ಬರ್ತೀನಿ ನೀನು. ಹೋಗ ದರ್ದ್ರ ಮುಂಡೆ ನಡ ಮುರ್ಕೊಂಡು ಮೂಲೆಯಲ್ಲಿ ಕೂತಿದಾಗ, ಆ ನುಗ್ಗೆ ಸೊಪ್ಪು ಕುಯ್ಯಕ್ ಹೋಗಿ ಮೂಲೆಯಲ್ಲಿ ಬಿದ್ದಿ ಮೂಲೆಯಲ್ಲಿ ಕೂತಿದಾಗ ನಾನು ಮಾಡ್ದಾನೆ. ಯಾವಳು ಮಾಡಕ್ ಬಂದಿದ್ರು ನಿನಗೆ? ಯಾವಳು ಮಾಡಕ್ ಬಂದಿದ್ಲು? ನೀನು ಬಾಯಲ್ಲಿ ಮುಣ್ಣಾಕ ನೋಡ್ಕೊ ನಿನ್ನ ಪರಿಸ್ಥಿತಿಯೇ. ಏನು ಹೊಸ್ದಾಗ ಸೊಸೆ ಹೊಸ್ದಾಗವಳೆ ಅಂತ ಚೆನ್ನಾಗಿ ನೋಡ್ಕೊತಾವಳು. ಈಗ ಹೊಸ್ದಾಗ ಮದ್ವಾಗ ಬಂದವಳ, ಅದಕ್ಕೆ ಮುಂದಕ್ಕೆ ಗೊತ್ತಾಯ್ತದ ಸುಮ್ಕೆ ನಿನ್ಗೆ. ಅಯ್ಯಯ್ಯ, ಹೋಗು ಹೋಗು. ಅಯ್ಯ ಬಾ ಸಾಯ್ತಕ್ಕ, ನೀನೇನಿದು? ಏ ಓಲೆ ಕಮ್ಲಿ, ಹೋಗು. ನೋಡಮ್ಮ ನೋಡಮ್ಮ, ನಮ್ಮ ಸುದ್ದಿ ಯಾಕಮ್ಮ ಮಾತಾಡ್ಬೇಕು? ನಮ್ಮ ಬಾದಿ ನಮ್ಮ ಮಾತಾಡ್ಬೇಕು? ಇವತ್ತು ನಮ್ಗೆ ಎಷ್ಟು ಕಷ್ಟ ಇದ್ದದಮ್ಮ, ನಮ್ಗೆ ಎಷ್ಟು ಕಷ್ಟ ಇದ್ದದು ಹೇಳಿ ನೀನೇ. ನನ್ನ ಗಂಡನಿಗೆ ಈ ವಯಸ್ಸಲ್ಲಿ ಮದುವೆ ಮಾಡ್ಬೇಕಾಗಿತ್ತ ಇವಳು? ಹೇಳಮ್ಮ. ಆ ನನ್ನ ಮಗ ಯಾವ್ದಕ್ಕೂ ಏನು ಏನು ತೋನಕ್ಕಿವಲ್ಲ, ಹೆಂಗಮ್ಮ ಹಿಂಗಾದ್ರೆ? ಆಯ್ತು ಹೋಗೀಗ, ಹೋಗು ಹೋಗು ಸುಮ್ಮನೆ. ಏನೇನು ಅಂದರು? ಯಾಕಂದ್ರೆ ನಿನ್ನೆ ಅವಳು ಹೋಗಿ ಕೇಳಿದ್ರು, 2 ತಿಂಗಳು 3 ತಿಂಗಳು ಹೋಗು ಅಂತಂದಿದ್ರು ನಿನ್ನೆ. ಆ ಫೋನ್ ಮಾಡ್ರೆ ಫೋನ್ ಎತ್ತಿದ್ರೆ ಸ್ವಿಚ್ ಆಫ್ ಮಾಡ್ಕೊ ಹೋಗಿದಂತಲ್ಲ. ನೀನು ಹೇಳ್ದಂಗೆ ಕೇಳ್ಕೊಂಡು ಕುತ್ಕೊಂಡನ್ಲೇ, ನೀನು ಹೇಳ್ದಂಗೆ ಕೇಳ್ಕೊಂಡು ಕುತ್ಕೊಂಡನೆ ಹೇಳು. ಓ ಪರವಾಗಿಲ್ಲ, ನೀನುವೇ ಬಾಯ ಮುಚ್ಕೊಂಡು ಹೋಗು, ಜಾಸ್ತಿ ಮಾತು ಕಿತ್ತಾಬೇಡ, ಮುರ್ವದಿಲ್ಸ್ಬಿಟ್ಟನು. ಬಾಸೈತ್ರಕ ನೀನು. ಏ ಅಮ್ಮ, ನಿನ್ಗೇನು ಬುದ್ಧಿ ಇಲ್ವಾ? ಅವಳನ್ನ ಯಾಕೆ ಅಜ್ಜಿ ಕಿದಿಕೊಂಡು ಕಿದಿಕೊಂಡು ಹೋಗಿ ಆಡ್ಸ್ಕೊಂಡಿ ನೀನು? ದರ್ದ್ರ ಮುಂಡವೇನ ಕೈ ಕಾಲು ಸೇದೋಗ ನೋಡ್ ಮಗ, ನಂಗೆ ಹೊಡಿತಾಳ ಮಗ. ಸುಮ್ಮನಿರಮ್ಮ, ಅವಳಿಗೆ ಸರಿಯಾದ ಸಮಯ ಬರ್ಲಿ, ಕಳ್ಸಕಾಯ್ತದೆ ಬುದ್ಧಿಯೇ. ಅದೇ ತಲೆಗೆಡ್ಸ್ಕೊಂಡು ಮಗ. ಆ ಹೆಣ್ಗೆ ಕೆಲಸ ಸಿಕ್ಕಿದಂತೆ ಕಣ್ ಮಗ. ನವೇನ್ಗೆ 75,000 ಸಂಬಳವಂತೆ. ಆ 75,000 ಸಂಬಳ ಇದೇನಮ್ಮ ಹಿಂಗಂತ ಇದಿ? ದೇವ್ರಣೆಗೂ ಕಂಚಿನು 75,000 ಸಂಬಳ ಒಂದು ತಿಂಗಳಿಗೆ ಕೆಲಸ ಸಿಕ್ಕಿದಂತೆ. ಹಂಗಾರೆ ಗೋವಿಂದಣ್ಣಂಗೆ ಒಳ್ಳೆ ದುಡ್ಡು ಆಯ್ತದೆ. ಅವ್ರು ಕೊಟ್ಟಾಳ ಇವಳು. ಓ, ಇವರು ಇಲ್ಲಿ ಇರ್ಸ್ಕೊಂಡಿರೋರು. ಆ ವಿಷಯ ಗೊತ್ತೋ ಗೊತ್ತಿಲ್ವೋ, ತಡೀಲಿ, ಹೋಗೋಸಿ ಹಸ್ಬಿಟ್ಟು ಬರ್ತೀನಿ. ಸರಿ ಸರಿ, ಆಯಿತು, ಹೋಗಿ ಹೇಳೋಕಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.